ಸ್ನೇಹ ಸಂಬಂಧ ಇರೋದು ಪ್ರೀತಿಸೋಕೆ, ವಸ್ತುಗಳಿರೋದು ಬಳಸೋಕೆ. ದಯವಿಟ್ಟು ಅದನ್ನ ಅದಲು ಬದಲು ಮಾಡಬೇಡಿ.
ಎಲ್ಲ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು.
Southadka ಏನಿದು Southadka? ಹೇಗೆ ಬಂತು ಈ ಹೆಸರು? ಗಣಪತಿಯು ಮೋದಕ ಪ್ರಿಯ ತಾನೆ, ಹಾಗಿದ್ರೆ ಇಲ್ಲಿನ ಗಣಪತಿ ಸೌತೆಕಾಯಿ ಪ್ರಿಯನಾ? ಇಲ್ಲಿನ ಗಣಪತಿ ದೇವಾಲಯದಲ್ಲಿ ಗಂಟೆ ಕಟ್ಟೋ ನಂಬಿಕೆ ಯಾಕೆ? ಈ ದೇವಾಲಯದಲ್ಲಿ ನೀಡುವ ಪ್ರಸಾದದ ವಿಶೇಷತೆ ಬಗ್ಗೆ ನಿಮಗೆ ತಿಳಿದಿದೆಯಾ? ಇಲ್ಲಿನ ಗಣಪತಿಗೆ ಏಕೆ ಗುಡಿ ಇಲ್ಲ? ಅಂದು ಸ್ವಂತ ದೇವರೇ ಕನಸಲ್ಲಿ ಬಂದು ಹೇಳಿದ ನಿಗೂಢ ರಹಸ್ಯದ ಬಗ್ಗೆ ನಿಮಗೆ ತಿಳಿದಿದೆಯಾ? Southadka ದೇವಾಲಯಕ್ಕೆ ಹೇಗೆ ತಲುಪುವುದು? ಇಂದಿನ ನಿಲ್ದಾಣದಲ್ಲಿ Southadka ದೇವಾಲಯ ಹಾಗೂ ಅಲ್ಲಿನ ವಿಶೇಷತೆ ಬಗ್ಗೆ ತಿಳಿಯೋಣ ಬನ್ನಿ.
ಬೆನಕ ಬೆನಕ ಏಕದಂತ.
Southadka ಈ ಹೆಸರು ಹೇಗೆ ಬಂತು ಅಂತ ನೋಡೋದಾದ್ರೆ, ತುಳು ಭಾಷೆಯಲ್ಲಿ ಸೌತೆ ಅಂದ್ರೆ ಸೌತೆಕಾಯಿ ಅಂದರ್ಥ, ಹಾಗೆ ಅರ್ಕ ಅಂದ್ರೆ ಗದ್ದೆ. ಹಿಂದೆ ಇದೇ ಸ್ಥಳದಲ್ಲಿ ಅಂದ್ರೆ ಈಗಿನ ಸೌತಡ್ಕದಲ್ಲಿ ಗೋಪಾಲಕರು ಸೌತೆಕಾಯಿಯನ್ನು ಬೆಳೆಯುತ್ತಿದ್ದರು. ಗೋಪಾಲಕರು ಇಲ್ಲಿನ ಗಣಪತಿಗೆ ಸೌತೆಕಾಯಿಯನ್ನು ಅರ್ಪಿಸಿ ಪೂಜೆ ಸಲ್ಲಿಸುತ್ತಿದ್ದರು. ಹಾಗಾಗಿ ಈ ಸ್ಥಳಕ್ಕೆ ಸೌತೆ ಪ್ಲಸ್ ಅರ್ಕ Southadka ಎಂದು ಹೆಸರು ಬಂದಿದೆ. ದಂತಕತೆ ಪುರಾಣದ ಪ್ರಕಾರ ನೋಡುವುದಾದರೆ, ಹಿಂದೆ ರಾಜಮನೆತನದವರು ಪೂಜಿಸುತ್ತಿದ್ದ ಗಣಪತಿ ದೇವಾಲಯವು ಶತ್ರುಗಳಿಂದ ನಾಶವಾಯಿತಂತೆ. ಇದನ್ನು ಕಂಡ ಅಲ್ಲಿನ ಗೋಪಾಲಕರು ದೇಗುಲದಲ್ಲಿದ್ದ ಗಣಪತಿ ಮೂರ್ತಿಯನ್ನು ಶತ್ರುಗಳು ಧ್ವಂಸ ಮಾಡಬಾರದೆಂದು ಒಂದು ಪ್ರದೇಶದಲ್ಲಿ ಹೇರಳವಾಗಿ ಬೆಳೆದಿದ್ದ ಸೌತೆಕಾಯಿ ಮಧ್ಯೆ ಪ್ರತಿಷ್ಠಾಪಿಸಿದರು. ಇದಾದ ಬಳಿಕ ಅಲ್ಲಿನ ರೈತರು ಸೌತೆಕಾಯಿಯನ್ನು ಕೊಯ್ದು ಅಲ್ಲಿನ ಗಣಪತಿಗೆ ಅರ್ಪಿಸುತ್ತಿದ್ದರು. ಹಾಗಾಗಿ ಅಂದಿನಿಂದ ಈ ಕ್ಷೇತ್ರಕ್ಕೆ Southadka ಎಂದು ಹೆಸರು ಬಂತು ಎಂಬ ನಂಬಿಕೆ ಕೂಡ ಇದೆ. ಈಗಲೂ ಕೂಡ ಭಕ್ತರು ಈ ದೇವಾಲಯದಲ್ಲಿ ಗಣಪತಿಗೆ ಸೌತೆಕಾಯಿಯನ್ನು ಅರ್ಪಿಸಿ ಪೂಜೆ ಸಲ್ಲಿಸುವುದನ್ನು ಕೂಡ ಗಮನಿಸಬಹುದು. ಭಕ್ತರು ತಮ್ಮ ಇಚ್ಛೆಯನ್ನು ಇಲ್ಲಿನ ಗಣಪತಿಯ ಸನ್ನಿಧಾನದಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿ ಗಂಟೆ ಕಟ್ಟುತ್ತೇನೆ ಎಂದು ಹರಕೆ ಹೊತ್ತರೆ ಅವರ ಇಷ್ಟಾರ್ಥವು 45 ದಿನಗಳ ಒಳಗಾಗಿ ಪೂರ್ಣಗೊಳ್ಳುತ್ತದೆ ಎಂಬ ನಂಬಿಕೆ ಇದೆ. ಇಲ್ಲಿನ ಗಣಪತಿ ವಿಗ್ರಹದ ಮುಂದೆ ಭಕ್ತರು ಭಕ್ತಿಯಿಂದ ಕಟ್ಟಿದ ನೂರಾರು ಗಂಟೆಗಳನ್ನು ನೋಡಬಹುದು. ಹಾಗಾಗಿ ಇಲ್ಲಿ ಗಂಟೆ ಕಟ್ಟುವ ಹರಕೆಯು ವಿಶೇಷವಾಗಿದೆ. ಇದಲ್ಲದೆ ಧನವನ್ನು ಅರಸಿ ಬರುವವರಿಗೆ ಧನಭಾಗ್ಯ, ಸಂತಾನ ಭಾಗ್ಯ ಅರಸಿ ಬರುವವರಿಗೆ ಸಂತಾನ ಭಾಗ್ಯ, ಹಾಗೆ ಸಕಲ ಇಚ್ಛೆಗಳು ನೆರವೇರುತ್ತದೆ ಎನ್ನುವ ನಂಬಿಕೆ ಇದೆ.
Southadka ದೇವಾಲಯದಲ್ಲಿ ಅತ್ಯಂತ ಜನಪ್ರಿಯವಾದ ಅವಲಕ್ಕಿ ಪಂಚಕಜ್ಜಾಯ ಸೇವೆಯು ನಿಯಮಿತವಾಗಿ ನಡೆಯುತ್ತದೆ. ಅವಲಕ್ಕಿ ಪಂಚಕಜ್ಜಾಯ ಅನ್ನ, ಜೀರಿಗೆ, ತಿಳಿ ತೆಂಗಿನಕಾಯಿ, ಜೇನುತುಪ್ಪ ಹಾಗೂ ಬಾಳೆಹಣ್ಣಿನ ರುಚಿಕರವಾದ ಮಿಶ್ರಣವಾಗಿದೆ. ಇದು ಇಲ್ಲಿನ ವಿಶೇಷವಾದ ಪ್ರಸಾದವಾಗಿದೆ. ಈ ಹಿಂದೆ ಇಂದಿನ ಸೌತಡ್ಕದಲ್ಲಿ ಶ್ರೀಮಂತ ಬ್ರಾಹ್ಮಣ ಭಕ್ತರೊಬ್ಬರು ವಾಸಿಸುತ್ತಿದ್ದರು. ಗಣೇಶನ ವಿಗ್ರಹವಿರುವ ಪ್ರದೇಶದಲ್ಲಿ ದೇವಸ್ಥಾನ ನಿರ್ಮಿಸಲು ತೀರ್ಮಾನಿಸುತ್ತಾರೆ. ಅಷ್ಟರಲ್ಲಿ ಸ್ವಂತ ಗಣಪತಿಯೇ ದನ ಕಾಯುವ ಹುಡುಗನ ರೂಪದಲ್ಲಿ ಆ ಶ್ರೀಮಂತ ಬ್ರಾಹ್ಮಣನ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಗಣಪನು ಬ್ರಾಹ್ಮಣನ ಬಳಿ, ನನಗೆ ನೀನು ದೇಗುಲ ನಿರ್ಮಿಸುವುದಾದರೆ ಗೋಪುರವು ರಾತ್ರಿ ಬೆಳಗಾಗುವುದರೊಳಗೆ ತಂದೆಯಾದ ಕಾಶಿ ವಿಶ್ವನಾಥನಿಗೆ ಕಾಣುವಷ್ಟು ಎತ್ತರದಲ್ಲಿ ಇರಬೇಕೆಂದು ಕಟ್ಟಾಜ್ಞೆ ಮಾಡಿದರಂತೆ. ಹಾಗಾಗಿ ಬ್ರಾಹ್ಮಣನು ಆ ಸವಾಲನ್ನು ಎದುರಿಸಲು ಸಾಧ್ಯವಾಗದೆ ದೇಗುಲ ನಿರ್ಮಾಣ ಯೋಜನೆಯನ್ನು ಅಲ್ಲಿಯೇ ಕೈಬಿಟ್ಟರೆಂಬ ಕತೆ ಕೂಡ ಇದೆ. ಈಗಲೂ ಕೂಡ ಸೌತಡ್ಕ ಗಣಪತಿಗೆ ದೇಗುಲವಿಲ್ಲ. ಹಚ್ಚ ಹಸಿರಾದ ಪ್ರಕೃತಿಯ ಸುಂದರ ರಮಣೀಯವಾದ ಬಯಲಲ್ಲಿ, ಪ್ರಶಾಂತ ವಾತಾವರಣದ ನಡುವೆ ನಿಸರ್ಗದ ಮಡಿಲಲ್ಲಿ ಈ ಸೌತಡ್ಕ ಗಣಪತಿಯು ಕಂಗೊಳಿಸುತ್ತಾನೆ. ಗುಡಿ ಹೆಬ್ಬಾಗಿಲು ಇಲ್ಲದ ಕಾರಣ ಇಲ್ಲಿನ ಗಣಪನನ್ನು ನೋಡಲು ಎಂದಾದರೂ ಭಕ್ತರು ಬರಬಹುದು. ಈತನು ಪ್ರಸಿದ್ಧ ಭಕ್ತರ ಇಷ್ಟಾರ್ಥ ಈಡೇರಿಸುವುದರಿಂದ ದೂರ ದೂರುಗಳಿಂದ ಈ ಗಣಪನನ್ನು ಕಾಣಲು ಮತ್ತು ಹರಕೆ ತೀರಿಸಲು ಬರುತ್ತಾರೆ. ಧರ್ಮಸ್ಥಳದಿಂದ ಸೌತಡ್ಕ ದೇವಾಲಯಕ್ಕೆ 18 ಕಿಲೋಮೀಟರ್, ಮಂಗಳೂರಿನಿಂದ 75 ಕಿಲೋಮೀಟರ್, udupi ಯಿಂದ 123 ಕಿಲೋಮೀಟರ್ ಹಾಗೂ ಬೆಂಗಳೂರಿಂದ 276 ಕಿಲೋಮೀಟರ್ ಆಗುತ್ತದೆ. ಒಮ್ಮೆ ಈ ಸೌತಡ್ಕ ಗಣಪತಿಯನ್ನು ಭಕ್ತಿಯಿಂದ ನೋಡಿ ಕಣ್ತುಂಬಿಕೊಳ್ಳಿ.